सदा सिद्ध मारने का, हाथी का मारना, लूट में ता लूट, भंडार ಲೂಟ್ನ. ಅರ್ಥವಾಗಲಿಲ್ಲಲ್ವಾ? ಆಡಿದರೆ ಹಿಂದಾಡಬೇಟೆಯನ್ನೇ ಆಡಬೇಕು, ಲೂಟಿ ಮಾಡಿದ್ರೆ ಇಡೀ ಸಾಮ್ರಾಜ್ಯವನ್ನೇ ಲೂಟಿ ಮಾಡಬೇಕು. ಪಾಟೀಲ್, ಈ MLA Patil ನನ್ನ ಹೆಸರು ಕೇಳಿದರೆ ಶಿವಲೋಕದಲ್ಲಿರುವ ಶಿವನು ಕೂಡ ಯಮನ ಹತ್ತಿರ ಕಳಿಸಲಾರ. ಅಂತದ್ರಲ್ಲಿ ನನ್ನ ಕುತ್ತಿಗೆಗೆ ನೇಲು ಹಾಕಲಕ್ಕೆ ರೆಡಿಯಾಗಿದ್ದಲ್ಲ ಆ ಶಂಕರ. ಶಂಕರ ಹೋಗುತ್ತಿರುವಾಗ ಸರ್ಪದ ಮೇಲೆ ಕಾಲಿಟ್ಟರೆ ಅದರಿಂದ ತಪ್ಪಿಸಿಕೊಳ್ಳಬಹುದು. ಕಾಡಿನಲ್ಲಿ ಮಲಗಿದ ಹುಲಿಯ ಬಾಲವನ್ನು ಜಗ್ಗಿದರೆ ಅದರ ಬಾಯಿಗೆ ಸಿಗದಂತೆ ಪಾರಾಗಬಹುದು. ಆದರೆ ಈ ರಾಜಕೀಯ ರಾಜ್ಯದಲ್ಲಿ ರಾಜನಾಗಿ ಮೆರೆಯುತ್ತಿರುವ ಈ MLA ಪಾಟೀಲಿನ ಕೈಯಿಂದ ತಪ್ಪಿಸಿಕೊಳ್ಳೋದು ಅಷ್ಟು ಸುಲಭವಲ್ಲ.
ಹಲೋ, ಹಾ ಯಾರು? ಹಾ, ರೈತರಿಗಾಗಿ 80 ಬೋರೆಲ್ ಬಂದಿತ್ತು, ಅದರಲ್ಲಿ 50 ಬೋರೆಲ್ ಮಾತ್ರ ಹಾಕಿಸಿದ್ದೆ. ಮಿಕ್ಕಿದ ನನ್ನ ಅಕೌಂಟಿಗೆ 80 ಬೋರೆಲ್ ಬರೆದು ಮಿಕ್ಕಿದ ನನ್ನ ಹಣವನ್ನು ನನ್ನ ಅಕೌಂಟಿಗೆ ಜಮಾ ಮಾಡಿ.
Daddy, daddy,
ಯಾಕಮ್ಮ ಸುಮ ಅಳುತ್ತಾ ಓಡಿ ಬರುವೆ?
ಡ್ಯಾಡಿ, ನನ್ನ ರಿಸಲ್ಟ್ ಎಲ್ಲ ಫೇಲ್ ಆಗೋಯ್ತು ಡ್ಯಾಡಿ, ಫೇಲ್ ಆಗೋಯ್ತು.
ಅಯ್ಯೋ ಅಯ್ಯೋ ಹುಚ್ಚಿ, ಅಷ್ಟೇ ತಾನೇ, ಏಕೆ ಕೇಳುತ್ತಿರುವೆ ಅಮ್ಮ?
ಹಾಗಲ್ಲ ಡ್ಯಾಡಿ, ನನ್ನ ಫ್ರೆಂಡ್ಸ್ ಎಲ್ಲ ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಿದ್ದಾರೆ. ನಾಳೆ ನಾನು ಅವರಿಗೆ ಹೇಗೆ ಮುಖ ತೋರಿಸ್ಲಿ ಡ್ಯಾಡಿ?
ಸಮಾಧಾನ ಮಾಡಿಕೊ ಸ್ವಲ್ಪ ಸುಮ, ಸಮಾಧಾನ ಮಾಡಿಕೊ. ಈ MLA ಮಗಳನ್ನು ಫೇಲ್ ಮಾಡೋಷ್ಟು ಸೊಕ್ಕು ಬಂದಿತ್ತು, ಆ ಸೊಕ್ಕಿನ ಕುಣಿ. ಹಲೋ, ನಾನು MLA Patil ಮಾತನಾಡೋದು. ಹಾ, ಅದಿರಲಿ, ಅದೇನೋ ನನ್ನ ಮಗಳನ್ನು ಫೇಲ್ ಮಾಡಿದ್ರಂತೆ. ಒಟ್ಟಿ ನನ್ನ ಸುಮಾ ಒಟ್ಟು ಈ ಸಮಾಜದಲ್ಲಿ ಹೇಗೆ ಮಾಡ್ತಿರೋ ನನಗೆ ಚೆನ್ನಾಗಿ ಗೊತ್ತಿಲ್ಲ. ಈ ನಮ್ಮ ಇಡೀ ತಾಲೂಕಿಗೆ ಈ ನನ್ನ ಮಗಳು ಫಸ್ಟ್ ಕ್ಲಾಸ್ ಅಲ್ಲಿ ಪಾಸ್ ಆಗಿ ಬರಬೇಕು ಅಷ್ಟೇ, ತಿಳಿತಾ? ಹಲೋ,
ಹಲೋ, ಹಾಂ ಹೌದು, ನಾನು ಸುಮಾ ಪಾಟೀಲ್ ಮಾತಾಡ್ತಿರೋದು. ನಂಬರಾ? ಯಾವ ನಂಬರು? ಹಾಂ ಗೊತ್ತಾಯ್ತು ಗೊತ್ತಾಯ್ತು, ಪೇಪರ್ ನಂಬರ್ ತಾನೇ? ಹಾಂ, 99808640052.
ಹಾ, ಹುಚ್ಚು ಹುಡುಗಿ, ಆ ಹುಚ್ಚು ಹುಡುಗಿ.
ಡ್ಯಾಡಿ.
ಗೌಡ್ರೇ ಗೌಡ್ರೇ,
ಆ ಕುಲಕರ್ಣಿ, ಏನಾಯ್ತು?
ಒಂದು ಹೊಸ ಸುದ್ದಿ, ಒಂದು ಹೊಸ ಸುದ್ದಿ, ಒಂದು ಸಂತೋಷದ ಸುದ್ದಿ.
ಅದೇನಂತ ಸಂತೋಷ ಸುದ್ದಿ ಸ್ವಲ್ಪ ಬಿಡಿಸಿ ಹೇಳೋ ಕುಲಕರ್ಣಿ.
ಅದರೇ ನನ್ನ ಮಗಳು ಮೊನ್ನೆ ರಾತ್ರಿನಾಗ ಎದ್ದು ಕುಂತು ಅದು ನಮೂನಿ ಕನಸು ಬೀಳುದು ತಡಬಡಿಸೋದು ಮಾಡಕತ್ತಿತ್ರಿ. ಅದಕ್ಕೆ ದಾರ ಮಾಡ್ಸ್ಕೊಂಡ್ ಬರಾಕಂತೇಳಿ ನಮ್ಮ ಊರಾಗ ಅರ್ಲುಂಟು ಸ್ವಾಮಿ ಅದಾನ್ರಿ ಒಬ್ಬವ, ಅವನ ಹತ್ರ ಚೀಟಿ ಮಾಡ್ಸ್ಕೊಂಡ್ ಬರಾಕ್ ಹೋಗಿದ್ದೆ. ಅವನ ಒಂದು ಹೊಸ ಸುದ್ದಿ ಹೇಳೇನ್ರಿ.
ಆ ಹೊಸ ಸುದ್ದಿ, ಅದು ಯಾವುದು ಹೊಸ ಸುದ್ದಿ ಅಂತ ಸ್ವಲ್ಪ ಬಿಡಿಸಿ ಹೇಳೋ ಕುಲಕರ್ಣಿ.
ರೀ ಮೊನ್ನೆ ಆಯ್ತಾ ರಮಾಸಿ ದಿವಸ ಬೆಲ್ಲ ಬೆತನಕ ಹೊಳಿ ದಂಡಿಗೆ ಹೋಗಿ ಬೆಲ್ಲ ಬೆತನಕ ತಪಸ್ಸು ಮಾಡಿ ಒಂದು ನಿಧಿ ಕಂಡು ಹಿಡ್ಕೊಂಬಂದನ್ರಿ ಆ ಸ್ವಾಮಿ ನಮ್ಮ ಊರಾಗ.
ಏನು, ನಮ್ಮೂರಿನಲ್ಲಿ ನಿಧಿ ಅದು ಎಲ್ಲಿ ಅಂತ ಕೇಳಬೇಕಿತ್ತಿಲ್ಲ ಕುಲಕರ್ಣಿ?
ಹಾ ಹಾ ಕೇಳ್ಕೊಂಡೇನ್ರಿ ಬಂದೇನಿ ಗೌಡ್ರ. ಆದ್ರ ಹಾವಿನ ಬಾಯಾಗ ಒಜ್ಜು ಸಿಕ್ಕಂಗಾಗೈತಿ ನಮ್ಮ ಬಾಳೆವು. ತೆಗ್ಯಾಕ ಹೋದ್ರ ಹಂಗ ಕಚ್ಚಾಕ ಬರ್ತೈತಿ.
ಏ ಕುಲಕರ್ಣಿ, ನೀನು ಹೀಗೆ ಸುತ್ತಿ ಬಳಸಿ ಮಾತನಾಡಿದ್ರೆ ನನಗೆ ಹೇಗೆ ತಿಳಿಬೇಕು? ಅದೇನಂತ ಸ್ವಲ್ಪ ಬಿಡಿಸಿ ಹೇಳ್ತಿಲ್ಲೋ ಕುಲಕರ್ಣಿ?
ಹಾ ಕೇಳ್ಕೊಂಡ ಬಂದೇನ್ರಿ ಗೌಡ್ರ. ಹಾ ನಿಧಿ ಇರೋ ಜಾಗ ಎಲ್ಲಿ ಬ್ಯಾರೆ ಇಲ್ಲ. ಹಾ ನಮ್ಮ ವೈರಿ ಅದಾನಲ್ರಿ ಶಂಕ್ರ್ಯ, ಶಂಕ್ರ್ಯನ ಹೊಲದಾಗ ಐತ್ರಿ ನಿಧಿ.
ಏನು, ನನ್ನ ವೈರ್ಯ ಶಂಕರನ ಹೊಲದಲ್ಲಿ ನಿಧಿ? ಶಬಾಷ್ ಕುಲಕರ್ಣಿ, ಶಬಾಷ್, ಒಳ್ಳೆ ಸಂತೋಷದ ವಿಷಯನ್ನೇ ತಂದಿದ್ದೀಯ. ಆದರೆ ಆ ವಜ್ರ ಇಟ್ಟುಕೊಂಡಿರುವ ಆ ವಿಷ ಸರ್ಪಕ್ಕೆ ನಾನು ಪುಂಗಿ ಊದಲೇಬೇಕು.
शिकारी शिकारी वालों को शिकारी दिन भर छोड़े तो बहुत आलस्य होता है, मगर नरसिंह आलस्य नहीं होता है। ಬೇಟೆ ದಿನಾಲು ಕೈ ತಪ್ಪಿದರೆ ಬೇಟೆಗಾರನಿಗೆ ಗೆಲ್ಲಿಲ್ಲದ ಬೇಸರ. ಆದರೆ ಈ ನರ ಹಂತಕನಿಗೆ ಬೇಸರವೆಂಬ ಮಾತೇ ಇಲ್ಲ.
ಗೌಡ್ರೆ, ಗೌಡ್ರೆ.
ಬಾ ನರಸಿಂಹ, ಒಳ್ಳೆ ಸಮಯಕ್ಕೆ ಬಂದಿದ್ದೀಯ.
ಯಾಕೆ ಗೌಡ್ರೆ, ಏನಾಯಿತು?
ಏ ತಮ್ಮ, ಆ ಶಂಕರನ ಹೊಲ್ದಾಗ ನಿಧಿ ಐತಿಪ್ಪ, ಹೆಂಗಾರ ಮಾಡಿ ಹೊಡಿಬೇಕಂತ ಪ್ಲಾನ್ ಹಾಕೊಂಡು ಕುಂತೇವು ನಮ್ಮ ಗೌಡ್ರು ನಾವು ತಮ್ಮ.
ಏನು? ಆ ಬಡನರ ಕುನ್ನಿ ಶಂಕರನ ಹೊಲದಲ್ಲಿ ನಿಧಿ?
ಶಂಕರ, ನರಸಿಂಹ, ಹೇಗಾದರೂ ಬಿಡ, ಶಂಕರನ ಹೊಲದಲ್ಲಿರುವ ನಿಧಿಯನ್ನು ನಮ್ಮದಾಗಿ ಮಾಡಿಕೊಳ್ಳಲೇಬೇಕು. ನೀನು ಮನಸ್ಸು ಮಾಡಿದರೆ ಆ ನಿಧಿ ನಮ್ಮದಾಗಲಿಕ್ಕೆ ಸಂದೇವೇ ಇಲ್ಲದಂತಾಯಿತು.
ಹಣೆ ಬರಹ ಬರೆಯುವ ವಿಧಿಗೆ ಆಟವಾಡಿ ಬೇಟೆಯಾಡುವ ಈ ಸರದಾರನಿಗೆ ಆ ವಿಧಿಗಿಂತ ಈ ನಿಧಿ ತೆಗೆಯುವುದು ಯಾವ ಲೆಕ್ಕ ಗೌಡ್ರೆ?
<laughs> ಏ ತಮ್ಮ, ಲೆಕ್ಕ ಸ್ವಲ್ಪ ನೋಡಿ ಮಾತಾಡ. ಯಾಕಂದ್ರ ಹಗಲು 12 ದಿವಸ ಭದ್ರ ಹೊಲ್ದಾಗ ಇರ್ತಾನ. ಅವಾಗೇನಾರ ನಿಧಿ ವಿದ್ದ ವಿಷಯ ಏನಾರ ಗೊತ್ತಾದ್ರ ಅದ ಹೊಲ್ದಾಗ ನಮ್ಮನ್ನು ಜೀವಂತ ತೆಗೆದು ಹೊಗದು ಬಿಡ್ತಾನ.
ಲೇ ಕುಲಕರ್ಣಿ, ಈ ನರಹಂತಕನ ವಿಷಯ ನಿನಗಿನ್ನು ಅಂತ ಕಾಣುತ್ತೆ. ಇವನು ಅಂದುಕೊಂಡ ಕಾರ್ಯಕ್ಕೆ ಕೈ ಹಾಕಿದರೆ ಅರ್ಧಕ್ಕೆ ಕೈ ಬಿಡುವ ಮುಟ್ಟಾಳ ನಾನಲ್ಲ. ಕಾರ್ಮೋಡಗಳ ಕಗ್ಗತ್ತಲಲ್ಲಿ ಕರೆಯುವ ಸಿಡಿಲಿನ ಹೊಡೆತಕ್ಕೆ ಅಡಗಿಕೊಂಡು ಗಲ್ಲೊಳಗೆ ಸೇರುವ ಕರಡಿ ನಾನಲ್ಲ. ಲೇ ಕುಲಕರ್ಣಿ,
ಅವ್ರ
ಇವನು ಸಿಂಹ, ಉಗ್ರ ನರಸಿಂಹ. ಆ ನಿಧಿಯನ್ನು ಪತ್ತೆ ಹಚ್ಚಿ ನಿಮ್ಮದಾಗಿಸಿ ನಿಮಗೆ ತಂದು ಒಪ್ಪಿಸದಿದ್ದರೆ ನಾನು ನಾನು ನರಹಂತಕ ನರಸಿಂಹನೇ ಅಲ್ಲ.
ಡ್ಯಾಡಿ, ನಾನು ಸ್ವಲ್ಪ ಹೊರಗಡೆ ಸುತ್ತಾಡ್ಕೊಂಡು ಬರ್ತೀನಿ ಡ್ಯಾಡಿ.
ನೋಡಮ್ಮ ಸುಮಾ, ನೀನು ಒಬ್ಬಳೇ ಹೋಗಬೇಡ, ಜೊತೆಯಲ್ಲಿ ನರಸಿಂಹನು ಕರೆದುಕೊಂಡು ಹೋಗು.
ಡ್ಯಾಡಿ, ಯಾರು ಬೇಡ, ನಾನು ಒಬ್ಬಳೇ ಹೋಗ್ಬರ್ತೀನಿ ಡ್ಯಾಡಿ.
ನೋಡಮ್ಮ ಸುಮಾ, ನಾನು ಹೇಳಿದಷ್ಟು ಕೇಳು. ನರಸಿಂಹ, ನೀನು ಸುಮಾನ ಜೊತೆ ಹೋಗಿ ಬಾ, ತೆಗೆದುಕೋ ಕಾರ್ಕಿ.
ಆಯ್ತು ಗೌಡ್ರೆ, ನಾನಿನ್ನು ಬರುತ್ತೇನೆ.
ಕುಲಕರ್ಣಿ, ಈ ಮಕ್ಕಳ ಎಲ್ಲಿ ಹಾಳಾಗೋದ್ರು ಕಾಳ ಕೆಂಚ.
ಅವ ಕರ್ಕೊಂಡು ಬದ್ಮಾಸ್ ನನ್ನ ಮಗ ಗೋವಿಂದನ್ ಕರೆದನ್ರಿ, ಇನ್ನೂ ಬಂದೇ ಇಲ್ಲ ನೋಡ್ರಿ.
हमारा नाम क्या
हमारा नाम
अभी आता है। तुम्हारा नाम अभी तुम्हारा काम करता है।
बहुत अच्छा काला। ಏಕೆ ಗೌಡ್ರೆ ನಮ್ಮನ್ನು ಕರೆದಿದ್ದು?
ಕಾಳ, ಇಂದು ಈ ಊರಿಗೆ ರೇಷನ್ ಹೇರಿಕೊಂಡು ಅಕ್ಕಿ ಗೋಧಿಗಳನ್ನು ಹೇರಿಕೊಂಡು 3 ಲಾರಿ ಬರ್ತವೆ. ಬಹಳ ಜಾಗೃತಿಯಿಂದ ಈ ಕೆಲಸ ಮಾಡಬೇಕು, ತಿಳಿತಾ?
ಯಾವ ಕೆಲಸ ಹೇಳಿ ಗೌಡ್ರೆ, ಸತ್ತಿಲ್ಲದೆ ಆ ಕೆಲಸ ಮಾಡಿಕೊಳ್ಳುತ್ತೇವೆ.
ಕೆಂಚ, ಇದು ಈ ಊರಿಗೆ ರೇಷನ್ ಹೇರಿಕೊಂಡು 3 ಲಾರಿಗಳು ಬರುತ್ತವೆ. ಅದರಲ್ಲಿ 2 ಲಾರಿ ಮಾತ್ರ ನಮ್ಮ ಸೊಸೈಟಿಗೆ ಕಳಿಸು, ಮಿಕ್ಕಿದ ಒಂದು ಲಾರಿಯನ್ನು ನಮ್ಮ ಗುಡೌನ್ಗೆ ಕಳಿಸಿಬಿಡು.
ಗೌಡ್ರೆ, ಈ ವಿಷಯ ಯಾರಿಗಾದರೂ ಗೊತ್ತಾಗಿ ಯಾರಾದರೂ ಆ ಕೆಲಸವನ್ನು ಅಡ್ಡುಪಡಿಸಿದರೆ ಬಂದವರ ರುಂಡವನ್ನು ಕಡಿದು ನಿಮ್ಮ ಕಾಲೊಳಗೆ ತಂದು ಹಾಕದಿದ್ದರೆ ಅವರ ರುಂಡ ನಿಮ್ಮ ಕಾಲೊಳಗೆ ಹಾಕುತ್ತೇನೆ.
ಕುಲಕರ್ಣಿ, ಹಾಗೆ ರೇಷನ್ ಕೊಡು ಮಂಜುಗೂ ಸ್ವಲ್ಪ ಹೇಳಿ. 7 ದಿನ ರೇಷನ್ ಕೊಟ್ಟು 3ನೇ ದಿನ ಕದ ಹಾಕಿ ಬಿಡುವಂತ.
ಆಯ್ತ್ರಿ ಗೌಡ್ರ, ಬರ್ರಿ ಹೋಗೋಣ. ನಾವು ನೀವೇ ತಲೆ ಕೆಡ್ಸ್ಕೊತೀರಿ, ಅದು ನಾನು ಇರಾಕಲ್ಲಿ ತಲೆ ಕೆಟ್ಟರೆ ನಾನು ಕ್ಯೂ ಟಿಸುಕ್ ಪಿಂಗಿ ಫಿರ್ರ.
ಗೌಡ್ರೆ, ಗೌಡ್ರೆ ನಮಸ್ಕಾರ.
ಹಾ ನಮಸ್ಕಾರ ಬಾಶಂಕರ. ಏಕೆ ನಾನು ಜೈಲಿಗೆ ಹೋಗಲೆಂದು ನೋಡಿಕೊಂಡು ಹೋಗಲಿಕ್ಕೆ ಬಂದೇನು? ಹಿಂದೆ DC ಅವರಿಗೆ ಪಿತೂರಿ ಮಾಡಿ ಪೇಪರ್ನಲ್ಲಿ ಬರುವ ಹಾಗೆ ಮಾಡಿ ಈಗ ನನ್ನ ಮನೆಗೆ ಬರಲಿಕ್ಕೂ ನಾಚಿಕೆ ಆಗಲಿಲ್ಲವೇನೋ ಮಾನಗೆಟ್ಟವನೇ.
ಏನು ಗೌಡ್ರೆ, ನಾನು ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಡುವುದಾ? ಛೇ ಛೇ, ಅದೆಂದಿಗೂ ಸಾಧ್ಯವಿಲ್ಲ ಗೌಡ್ರೆ.
ಅಂದ್ರ ನೀನು ಕಂಪ್ಲೇಂಟ್ ಕೊಟ್ಟಿದ್ದು ಸುಳ್ಳು ಅಂತ ಏನು?
ಅಲ್ರಿ ಕುಲಕರ್ಣಿ ಅವರೇ, ನಾನ್ಯಾರು, ಶ್ರೀಮಂತರ್ಯಾರು? ನಾನೊಬ್ಬ ಬಡವ, ಅವರು ಎಂಜಲು ತಿಂದು ಬದುಕುವ ರೈತ, ಮೇಲಾಗಿ ಅವರು ರಾಜಕಾರಣಿಗಳು. ಅದು ಅಲ್ಲದೆ ನಾನು ಬೆಳೆಯುವ ಬೆಳೆಗೆ ಸಾಲವನ್ನು ಕೊಟ್ಟು ಮರಳಿ ಬೆಳೆಯನ್ನು ಕರೆದುಕೊಳ್ಳುವ ಶ್ರೀಮಂತರು. ಹೀಗಿರುವಾಗ ಅವರ ಮೇಲೆ ನಾನು ಕಂಪ್ಲೇಂಟ್ ಕೊಡುವುದೇ? ಕುಲಕರ್ಣಿ ಅವರೇ, ಏನು ಮಾತನಾಡ್ತಾ ಇದ್ದೀರಿ?
ಅಂದ್ರೆ ನೀನು ಕೊಡದೆ ಮತ್ತಾರು ಕೊಟ್ರು ಆ ಕಂಪ್ಲೇಂಟ್?
ಹಾ, ಮೊದಲ ಗೊತ್ತಿತ್ತು ಯಪ್ಪ ನನಗೆ ಬಾಯಿ ಸತ್ತಿದ್ದು ಇದೇನು ಕೊಡ್ಬೇಕಂತ. ನೀವು ಕೊಡ್ಲಿಲ್ಲ ಅಂದ್ರೆ ಮತ್ತಾರು ರೀ? ಹಾ, ಭದ್ರನ ಕೊಟ್ಟಿರ್ಬೇಕು.
ನೋಡು ಶಂಕರ, ಏನು ಅರಿಯದ ನಿನ್ನ ತಮ್ಮ ಏನು ನಾಲ್ಕು ಅಕ್ಷರ ಕಲಿತನೆಂದು ಬಹಳ ಸೊಕ್ಕು ಬಂದಿತ್ತು. ಅವನಿಗೆ ಸ್ವಲ್ಪ ಚೆನ್ನಾಗಿ ಬುದ್ಧಿ ಹೇಳು.
ನೋಡಿ ಗೌಡ್ರೆ, ಈ ವಿಷಯ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಒಂದು ವೇಳೆ ಈ ತಪ್ಪನ್ನು ನನ್ನ ತಮ್ಮ ಮಾಡಿದ್ದೆ ಆದ್ರೆ ನಾನು ಸರಿಯಾಗಿ ಅವನಿಗೆ ಒತ್ತು ಬುದ್ಧಿಯನ್ನು ಹೇಳುತ್ತೇನೆ. ಇದ್ರ ಬಗ್ಗೆ ನೀವು ಯಾವುದಕ್ಕೂ ಚಿಂತಿಸಬೇಡಿ ಗೌಡ್ರೆ.
ಹಾ ಹಾ, ಬಂದ ವಿಷಯ
ಏನಿಲ್ಲ ಗೌಡ್ರೆ, ಸ್ವಲ್ಪ ದುಡ್ಡು ಬೇಕಾಗಿತ್ತು. ನನ್ನ ತಮ್ಮ ಅದೇನೋ ಮಿಲಿಟರಿಗೆ ಹೋಗ್ತಾ ಇದ್ದಾನಂತೆ. 1 ಲಕ್ಷ ರೂಪಾಯಿ ಹಣ ಸಾಲದ ರೂಪಾಯಿಗೆ ತಮ್ಮಲ್ಲಿ ಇಸಿದುಕೊಳ್ಳಲು ಬಂದಿರುವೆ.
ಏನು? 1 ಲಕ್ಷ ಕೊಡಲಿಕ್ಕೆ ನಮ್ಮ ಮನೆಯಲ್ಲಿ ಟೈಂಕು ಸಾಲದಂಗೆ ತಿಳಿದ್ರೇನೋ ಮಗನೇ.
ಚೇಚೆ ಗೌಡ್ರೆ, ಹೀಗೆಲ್ಲ ಮಾತನಾಡಬೇಡಿ. ನನ್ನ ತಮ್ಮ ವಿಜಯ ಮಿಲಿಟರಿಗೆ ಹೋಗುವ ಸಲುವಾಗಿ ವಿಷಯ ತಿಳಿದಿದ್ದಂತೆ 3 ದಿನದಿಂದ ಊಟ ಮಾಡಿಲ್ಲ ಗೌಡ್ರೆ.
ಇನ್ನೊಂದು ಕೊಡಿ.
ನನ್ನ ತಮ್ಮ ಉಪವಾಸ ಇರುವುದನ್ನು ನೋಡಿ ನನ್ನ ಹೊಟ್ಟೆಯಲ್ಲಿರುವ ಕರಳು ಚುರ್ರನ್ನುತ್ತಿದೆ. ಗೌಡ್ರೆ, ಹೇಗಾದರೂ ಮಾಡಿ ಸಾಲ ಕೊಡಿ. ಮುಂದಿನ ಸಾರಿ ಬೆಳೆಯಲ್ಲಿ ಹೇಗಾದರೂ ಸಾಲ ತೀರಿಸುತ್ತೇನೆ. ಈ ಬಡವನ ಮೇಲೆ ಕನಿಕರ ತೋರಿ ಗೌಡ್ರೆ, ನಿಮ್ಮ ಕಾಲಿಗೆ ಬಿದ್ದು ಬೇಡಿಕೊ.
ಗೌಡ್ರ ಸ್ವಲ್ಪ ಬರ್ಲಿ, ಕೇಸು ಏನೋ ಸ್ವಲ್ಪ ಉಲ್ಟಾ ಆಗಂಗ್ ಕಾಣ್ತೈತಿ. ಈ ಚಾನ್ಸ್ ಕಳ್ಕೊಬೇಡ್ರಿ. ನಿಧಿ ನಿಧಿ ಇರೋ ಹೊಲ ಹೊಡೆದ್ರಾತು, ಹೆಂಗಾರ ಮಾಡಿ ದೊಡ್ಡ ಮನಸ್ಸು ಮಾಡಿ ದುಡ್ಡು ಕೊಟ್ಟು ಕಳಿಸ್ಬಿಡ್ರಿ. ಬೇಕಂದ್ರೆ ಅವ್ರ ತಮ್ಮನ್ನ ಇಲ್ಲ ನಮ್ಮ ಮನ್ಯಾಗ ದುಡಿಯಾಕ ಇಟ್ಕೊಳ್ರಿ, ಆತು ಇಲ್ಲೇ ಕರ್ಕೊಂಬಂದು.
ಹಾ ಕುಲಕರ್ಣಿ, ನೀನು ಹೇಳುದ್ರಲ್ಲಿ ಸ್ವಲ್ಪ ಅರ್ಥವಿದೆ, ಆದರೆ ಅದರಲ್ಲಿ ಒಂದು ಕರಾರ್ ಕಂಡೀಷನ್ ಇದೆ ನಂದು.
ಗೌಡ್ರೆ, ಒಂದೇಕೆ 100 ಕಂಡೀಷನ್ಗೆ ಹಾಕಿ ಈ ರೈತ ಒಪ್ಪಿಕೊಳ್ಳುತ್ತಾನೆ. ಆದ್ರೆ ದಯಮಾಡಿ ಹಣ ಇಲ್ಲ ಮಾತ್ರ ಅಂತ ಹೇಳಿಬಿಡಿ ಗೌಡ್ರೆ.
ನೋಡ್ತಮ್ಮ, ನಿನಗೆ ದುಡ್ಡು ಕೊಡ್ಬೇಕಾದ್ರೆ ಬಾಂಡ್ ಪೇಪರ್ ಮೇಲೆ ಬರೆದು ಕೊಡಬೇಕು. ಆ ಬಾಂಡ್ ಪೇಪರ್ ಮೇಲೆ ನಿಮ್ಮ ಹೊಲ ಬರೆದು ಕೊಡಬೇಕು. ನಮ್ಮ ದುಡ್ಡಿಗೆ 10 ರೂಪಾಯಿ ತಾಸಿಗೆ ಬಡ್ಡಿ ಹಂಗಿದ್ರ ನಿಮ್ಮ ದುಡ್ಡು ಒಯ್ಯ, ಇಲ್ಲ ಅಂದ್ರೆ ನಿಮ್ಮ ತಮ್ಮಗೆ ನೌಕರಿ ಇಲ್ಲ.
ಅಲ್ರಿ
ಇದ್ರ ಮೇಲೆ ಹೆಂಗ್ ಮಾಡ್ತೀನಿ ನಿನಗೆ ಬಿಟ್ಟಿದ್ದು.
ಅಲ್ರಿ ಗೌಡ್ರಿ, ಇವತ್ತಿನ ರೈತನ ಪರಿಸ್ಥಿತಿನ ಹಾಗೆ ನಡೆದಿದೆ ಅಲ್ರಿ. 10,000 ತಗೊಂಡ್ರು ಬಾಂಡ್, 20,000 ತೆಗೆದುಕೊಂಡ್ರು ಬಾಂಡ್, 1 ಲಕ್ಷ ತೆಗೆದುಕೊಂಡ್ರು 10ರ ಬಡ್ಡಿ ಅಲ್ವೇ? ಆಯ್ತು ಕುಲಕರ್ಣಿ ಅವರೇ, ನೀವು ಹೇಳಿದ ಕಂಡೀಷನ್ಗೆ ಒಪ್ಪಿಕೊಳ್ಳುತ್ತೇನೆ. ಗೌಡ್ರೆ, ದುಡ್ಡು ಕೊಡಿ.
ಹಾ ಹಾ ಕುಲಕರ್ಣಿ, ಹಾಗೆ ಆ ಪೇಪರ್ ಮೇಲೆ ಒಂದು ಸಹಿಯನ್ನು ಮಾಡಿಸಿಕೊಂಡು ಇವನಿಗೆ ಹಣ ಕೊಟ್ಟು ಕಳಿಸು. ಕುಲಕರ್ಣಿ,
ನೋಡಪ್ಪ ಶಂಕರಣ್ಣ, ಇಲ್ಲೊಂದು ಸಹಿ ಮಾಡಪ್ಪ. ದುಡ್ಡು ಸರಿ ಐತಿಲ್ಲೋ ಎಲ್ಲೇ ಎಲ್ಲಿಸ್ಕೊಂಡು ಹೋಗು. ಹೊಳ್ಳಿ ಬಂದ್ರ ಜವಾಬ್ ಬರಲ್ಲ.
ಛೇ ಛೇ ಗೌಡ್ರೆ, ಕುಲಕರ್ಣಿ ಅವರೇ, ನಿಮ್ಮ ಮೇಲೆ ಈ ರೈತನಿಗೆ ಅಪಾರವಾದ ನಂಬಿಕೆ ಇದೆ ಗೌಡ್ರೆ.
ಐತ್ಯಾ?
ನಾನು ನಿಮ್ಮ ಋಣನ ಈ ಜನ್ಮದಲ್ಲಿ ತೀರಿಸೋದಿಲ್ಲ ಗೌಡ್ರೆ. ನಾನಿನ್ನು ಬರುತ್ತೇನೆ ಕುಲಕರ್ಣಿ ಅವರೇ, ನಾನಿನ್ನು ಬರುತ್ತೇನೆ.
ನಮಸ್ಕಾರ, ಹೋಗಿ ಬರ್ಪ ಶಂಕರಣ್ಣ.
ಹೋಗು ಕಪೇ, ಹೋಗು. ಹೋಗು ಕಪೇ, ಹೋಗು. ಈಗ ನಾನು ಕೊಟ್ಟಿರುವ ಸಾಲಕ್ಕೆ ಬಡ್ಡಿ ಹಾಕುತ್ತಾ ಹೋಗಿ ಆ ನಿಧಿ ಇರುವ ಹೊಲವನ್ನು ನನ್ನದಾಗಿ ಮಾಡಿಕೊಳ್ಳದಿದ್ರೆ ನನ್ನ ಹೆಸರು ಪಾಟೀಲನೇ ಅಲ್ಲ.
ಬರ್ರಿ ಗೌಡ್ರ, ಹೋಗೋಣ.
ಆಯ್ತು ನಡಿ ಕುಲಕರ್ಣಿ, ಹೋಗೋಣ ಇನ್ನು.
ನಾ ಇರಕಂದ್ರೆ ನೀವ್ಯಾಕೆ ತಲೆ ಕೆಡ್ಸ್ಕೊಂತೀರಿ? ಈ ಕುಲಕರ್ಣಿ ಅಷ್ಟು ಸರಳ ಮನುಷ್ಯ ಅಲ್ಲ. ಯಾಕಂದ್ರ ತಲೆ ಕೆಟ್ರ ಸುತ್ತ ಪೆಂಗಿ ಫಿರ್ರ.